Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಬಳಸುವಂತಹ ಚಿಕ್ಕ ಚಿಕ್ಕ ಇಂಗ್ಲೀಷ್ ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡೋಣ. ಈಗ ಬರ್ತೀನಿ, ಇದನ್ನು ಇಂಗ್ಲೀಷ್ನಲ್ಲಿ ಜಸ್ಟ್ ಕಮಿಂಗ್, ಜಸ್ಟ್ ಕಮಿಂಗ್ ಅಂತ ಹೇಳ್ತೀವಿ. ಬಹಳ ಒಳ್ಳೆಯದು, ವೆರಿ ವೆಲ್. ಬಹಳ ಒಳ್ಳೆಯದು, ವೆರಿ ವೆಲ್. ನಿನ್ನಿಷ್ಟದಂತೆ ಅಥವಾ ನಿನ್ನ ಬಯಕೆಯಂತೆ, as you like, as you please. ಇನ್ನೇನಾದರೂ ಉಂಟೆ? ಇದನ್ನು ಇಂಗ್ಲೀಷ್ನಲ್ಲಿ ಎನಿಥಿಂಗ್ ಎಲ್ಸ್, ಎನಿಥಿಂಗ್ ಎಲ್ಸ್. ಅದು ಸಾಕು, that's enough. ಅದು ಸಾಕು, that's enough. ಈ ಗೌರವಕ್ಕೆ ಧನ್ಯವಾದಗಳು ಅಥವಾ ಈ ಸನ್ಮಾನಕ್ಕೆ ಧನ್ಯವಾದಗಳು. ಇದನ್ನು ಇಂಗ್ಲೀಷ್ನಲ್ಲಿ thanks for this honour. ಸರಿ ಅನ್ನೋದನ್ನ ಇಂಗ್ಲೀಷ್ನಲ್ಲಿ ಓಕೆ ಅಂತ ಹೇಳ್ತೀವಿ. ಏಕಾಗಬಾರದು, ಯಾಕಾಗಬಾರ್ದು? Why not, why not. ಸ್ವಲ್ಪವೂ ಇಲ್ಲ, not A ಬಿಟ್. ಸ್ವಲ್ಪವೂ ಇಲ್ಲ, not A ಬಿಟ್. ಹುಷಾರಾಗಿರು, take care. ಹುಷಾರಾಗಿರು, take care. ನಾಳೆ ಭೇಟಿಯಾಗೋಣ, see you tomorrow, see you tomorrow. ಹೌದು, ಅಗತ್ಯವಾಗಿ, yes by all means, yes by all means. ಬಹಳವಾಯಿತು, that is too much. ಇದು ಅತಿಯಾಯಿತು ಅಂತ ಹೇಳ್ತೀವಲ್ಲ ಅದು. ಇಲ್ಲ, ಇಲ್ಲವೇ ಇಲ್ಲ, no not at all, no not at all. ಪರವಾಗಿಲ್ಲ, ನೆವರ್ ಮೈಂಡ್. ಪರವಾಗಿಲ್ಲ ಅನ್ನೋದನ್ನ ನೆವರ್ ಮೈಂಡ್ ಅಂತ ಹೇಳ್ತೀವಿ. ಹೆಚ್ಚಿನ ವಿಷಯವಿಲ್ಲ, ನಥಿಂಗ್ ಎಲ್ಸ್. ಮತ್ತೇನೂ ಇಲ್ಲ ಅಂತ ಹೇಳೋದನ್ನ ನಥಿಂಗ್ ಎಲ್ಸ್. ವಿಶೇಷವೇನೂ ಇಲ್ಲ, ನಥಿಂಗ್ ಸ್ಪೆಷಲ್, ನಥಿಂಗ್ ಸ್ಪೆಷಲ್. ಸ್ವಾಗತ ಅಥವಾ ಸುಸ್ವಾಗತ, welcome, welcome. ಭರವಸೆ ಇಟ್ಟುಕೋ, ಇದನ್ನು ಇಂಗ್ಲೀಷ್ನಲ್ಲಿ ರೆಸ್ಟ್ ಅಶ್ಯೂರ್ಡ್, ರೆಸ್ಟ್ ಅಶ್ಯೂರ್ಡ್. ಹುಷಾರಾಗಿರು, ಬಿ ಕೇರ್ಫುಲ್, ಬಿ ಕೇರ್ಫುಲ್. ಹೋಗಿ ಬರುತ್ತೇನೆ, ಗುಡ್ ಬಾಯ್. ಹೋಗಿ ಬರುತ್ತೇನೆ ಅನ್ನೋದನ್ನ ಇಂಗ್ಲೀಷ್ನಲ್ಲಿ ಗುಡ್ ಬಾಯ್. ನಿಲ್ಲು, I say stop, I say stop. ಮಾತನಾಡು, ಸ್ಪೀಕ್, ಸ್ಪೀಕ್. ಇಲ್ಲಿ ಕಾದಿರು, wait here, wait here. ಇಲ್ಲಿ ನೋಡು, ಲುಕ್ here, look here.
ಹತ್ತಿರ ಬಾ. ಇದನ್ನು ಇಂಗ್ಲೀಷ್ನಲ್ಲಿ Come near. Come near. ಹೊರಗಡೆ ಕಾಯುತ್ತಿರು. Wait outside. Wait outside. ಮೇಲೆ ಹೋಗು. Go up. Go up. ಕೆಳಗೆ ಇಳಿ. Get off. Get off. ಸಿದ್ಧವಾಗಿರು. Get ready ಅಥವಾ Be ready. ಸುಮ್ಮನಿರು. Keep quiet. ಸುಮ್ಮನಿರು ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ Keep quiet. ನಿಧಾನವಾಗಿ ಹೋಗು. Go slowly. Go slowly. ಇಲ್ಲಿ ನಿಲ್ಲು. Stop here. ಇಲ್ಲಿ ನಿಲ್ಲು. Stop here. ನೇರವಾಗಿ ಹೋಗು. Go straight. Go straight. ಹೊರಟು ಹೋಗು. Go away ಅಥವಾ Get out. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.